ಹಾಯ್ ಫ್ಯಾಮ್, ಎಲ್ಲರಿಗೂ firstly happy friendship day. So ನಿಮ್ಮ ಬ್ಲೆಸ್ಸಿಂಗ್ಸಿಂದನೇ ನಾನು ಇವಾಗಂಟ ಏನೇ ಆಗಿದ್ದಿದ್ರು, ಇವಾಗ ನಾನು ಬಂದ್ಬಿಟ್ಟು ಆಚೆ ಬಂದರೆ ಕೂಡ ನೀವು ಮಾತು ಗುರ್ತಿಡಿ ಮಾತಾಡ್ತಿದ್ದೀರಿ ಅಂತ ಹೇಳಿದ್ರೆ ಅದೆಲ್ಲ ನಿಮ್ಮ ಕಾರಣದಿಂದನೇ. ಯಾವಾಗಲೂ ಬಂದುಬಿಟ್ಟು ನಾನು ಯಾವಾಗಲೂ ಹೇಳೋದೇ ಅದೇ, ನಿಮ್ಮಿಂದ ನಾನು. ಸೊ ನೀವೆಲ್ಲ ಏನೇ ಆಸೆ ಪಡಲಿ, ಎಲ್ಲ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕೋರ್ಕೊತೀನಿ, ಸರಿನಾ? ಎಲ್ಲರೂ ಕಷ್ಟಪಡ್ತೀರಿ, ನಮ್ಮ ಟೈಮ್ ಅಂತಲೂ ನಮಗೂ ಬರುತ್ತೆ, ಸರಿನಾ? ಇನಿಷಿಯಲ್ ಸ್ಟೇಜಲ್ಲಿ ನನಗೂ ಅಷ್ಟೇ ಸುಮಾರು ಜನ ನಮ್ಮನ್ನು ನೋಡಿ ನಗಿತಾರೆ, ನಮ್ಮನ್ನು ಇದು ಅವ್ರು ಬೇರೆಯವ್ರಿಗೋಸ್ಕರ ನಾವೇನಕ್ಕೆ ಹಂಗಿರ್ಬೇಕು ಹಿಂಗಿರ್ಬೇಕು, ನೀನು ಹೆಂಗಿದ್ಯಾ ಹಂಗೆ ಇರು ಗುರು, ಸರಿನಾ? ನೀನು ಕಷ್ಟಪಡು, ನಿನಗಂತ ಟೈಮ್ ಬರುತ್ತೆ, ಆ ಟೈಮ್ಗಂತ ಕಾಯಿ. ನಿನ್ನ ಟೈಮ್ ಬಂದಮೇಲೆ ನೀನು ಏನಂತ ನಿನ್ನ ತೋರಿಸು, ನಿಂದು ಟೈಮ್ ಬಂದಮೇಲೆ ನೀನು ಏನೇ ಇದ್ರೂ ಆಗೋದು, ಸರಿನಾ? ಸೊ ಇವತ್ತು ಏನು ಅಂತಂದ್ರೆ ಟಾಪಿಕ್ಕು, ಪುನೀತ್ ಬಂದ್ಬಿಟ್ಟಿದ್ದಾನೆ, ಸಂಡೇ ತಾನೆ, ಬಂದು ಅಕ್ಕಿ ಆರಿಸ್ಬಿಟ್ಟಿದ್ದಾನೆ. ಆಲ್ಮೋಸ್ಟ್ 2 ಅವರ್ ದಾಟ್ಕೊಂಡ್ಬಿಟ್ಟಿದೆ ಅಕ್ಕಿ ಮಕ್ಷಿ. ಬೆಳಗ್ಗೆ ಬೆಳಗ್ಗೆ ನಾನು ಆ್ಯಕ್ಚುಲಿ ಅವ್ನು ಕಾಲೇಜ್ ಹೋಗ್ತಾ ಇದ್ದೀನಿ, ನಾನು 4 ಗಂಟೆಗೆ ಎದ್ದು ಬಂದುಬಿಟ್ಟು ಪಟ್ಟಾಗಳು ತಿನ್ನಿಸ್ತಾ ಇದ್ದೆ. ಸೊ ಬನ್ನಿ ಏನಾಯ್ತು ಅಂತ ಹೇಳ್ಬಿಟ್ಟು ನೋಡೋಣ. 2 ಅವರ್ ಆರಿದೆ ಅಂತ ಹೇಳ್ಬಿಟ್ಟು ಇಲ್ಲಿದ್ದಾನೆ ಮಕ್ಷಿ. ನಾನು ತೋರಿಸ್ತೀನಿ ಆರ್ತಾ ಇರೋದು. ಎಲ್ಲಾಯ್ತಾ ಮಕ್ಷಿ? ಎಷ್ಟು ಅವರ್ ಆಯ್ತಾ ರೀ? ಹಾಂ, 7:40ಗೆ ಬಿಟ್ರಂತೆ. ಸೊ 7:40ಗೆ ಬಿಟ್ಟರೆ ಟೈಮ್ ಬಂದುಬಿಟ್ಟು ಇವಾಗ 9:30 ಆಗಿದೆ. ಸೊ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಎಷ್ಟಂತ ಟೈಮು. ಸೊ ನಾನು 9:30 ಇಟ್ಕೊಳ್ಳಿ, 9:30ಯಿಂದ ಸಾರಿ 7:30ಯಿಂದ 9:30, 7:30ಯಿಂದ 9:30, 7:30ಯಿಂದ 9:30, 2 ಅವರ್ಸ್ ಗೈಸ್, ಕರೆಕ್ಟಾಗಿ 2 ಅವರ್ಸ್ ಆಗಿದೆ, ಸರಿನಾ? ನೋಡಿ ಇಲ್ಲೇ ಆರ್ತೈತೆ ಅಕ್ಕಿ, ಕಾಣಿಸ್ತಾ ಇಲ್ವಾ ಗೊತ್ತಿಲ್ಲ ನೋಡಿ. ಆ್ಯಕ್ಚುಲಿ ನಾವು ಕಟ್ಬಿಡೋಣ ಅಂದ್ಕೊಂಡಿದ್ರಿ ಟೂರ್ನಮೆಂಟ್ ಇದನ್ನು ನಂಬ್ಕೊಂಡು, ಅದೇ ಸೆಂಟ್ರಲ್ ಕೋಲ್ಡ್ ಆಗಿಬಿಡ್ತು ಅಕ್ಕಿಗೆ ತಿರ್ಗಾ. ಮತ್ತು ಇನ್ನೊಂದು ಸ್ವಲ್ಪ ಜನ ಕೇಳಿದ್ರಿ ಏನಂತ, ಬ್ರದರ್ ನೀವು ಬಂದುಬಿಟ್ಟು ಇದರಲ್ಲಿ ಟೂರ್ನಮೆಂಟ್ಗಳು ಏನಕ್ಕೆ ಬಿಡ್ತಾ ಇಲ್ಲ, ಬರೀ ಅಕ್ಕಿದು ಮಾತ್ರ ಮಾತಾಡ್ತೀರಾ, ನೀವೇನು ಟೂರ್ನಮೆಂಟ್ ಬಿಡಲ್ಲ ಅಂತ. ಒಳ್ಳೆ ಕ್ವಶನೇ ಕೇಳಿದ್ರಿ. ಏನಕ್ಕೆ ಗೊತ್ತಾ, ಟೂರ್ನಮೆಂಟ್ಗೆ ಅಂತ ಇವಾಗ ಹಿಂಗೆ ಗೊತ್ತಾ, ಸ್ವಲ್ಪ ಜನ ಬಂದುಬಿಟ್ಟು ಅವ್ರ ಖುಷಿಗೋಸ್ಕರ ಅಕ್ಕಿ ಬಿಟ್ಕೊತಾರೆ, ಇನ್ನು ಸ್ವಲ್ಪ ಜನ ಬಂದುಬಿಟ್ಟು ಅವ್ರು ಟೂರ್ನಮೆಂಟ್ ಬಿಡಬೇಕು, ಅವ್ರು ಇದು ಮಾಡ್ಬೇಕಂತ ಬಿಟ್ಕೊತಾರೆ. ಸರ್ ನಾನು ಬಂದ್ಬಿಟ್ಟು ಫಸ್ಟ್ ಕ್ಯಾಟಗರಿಯಲ್ಲಿ ಬರ್ತೀನಿ, ನಾನು ಬಂದ್ಬಿಟ್ಟು ನನ್ನ ಖುಷಿಗೋಸ್ಕರ ನಾನು ಅಕ್ಕಿ ಇಟ್ಕೊಂಡಿರೋದು. ನಾನೇನೋ ಅಷ್ಟು ಅವ್ರು ಆರಿಸ್ಬೇಕು, ಇಷ್ಟು ಅವ್ರು ಆರಿಸ್ಕೊಬೇಕು, ನಾನು ತೋರಿಸ್ಕೊಬೇಕಂತ ನಾನು ಆರಿಸ್ಕೊಂಡಿಲ್ಲ. ಸೊ ನಾನೇನಕ್ಕೆ ತಿರ್ಗಾ ಇವಾಗ ಅಕ್ಕಿನ ಟೂರ್ನಮೆಂಟ್ ಬಿಡ್ತೀನಿ ಅಂತ ಹೇಳಿ ನೀನು ಕೇಳ್ತಾ ಇದ್ದೀನಿ ಅಂತೇಳಿದ್ರೆ, ಸೊ ನಾನು ನೀವು ಬೆಳೆಸಿದ್ದೀರಾ, ಸರಿನಾ? ನಾನೊಂದು ಕಂಟೆಂಟ್ ಕ್ರಿಯೇಟರ್ ಆಗಿದ್ದೆ, ಇವಾಗ ನಾನು ಆರಿಸಿದ್ರೆ ನಿಮಗೂ ತೋರಿಸ್ಬೇಕಲ್ಲ. ಸೊ ಟೂರ್ನಮೆಂಟ್ ಅಂದರೆ ಹೆಂಗಿರುತ್ತೆ, ನಾನು ಬಿಟ್ಟರೆ ನಾನು ಎಷ್ಟು ಅವ್ರು ಆಡಿಸ್ತೀನಿ, ಅಷ್ಟಿಗೆ ಎಷ್ಟು ಕಷ್ಟ ನೋಡಿ. ಇವಾಗ ಮಕ್ಷಿನ 1 ವರ್ಷ 2 ವರ್ಷದಿಂದ ಕಷ್ಟಪಡ್ತಾ ಇದ್ದೀರಿ. ಅದು ಬಾಜಿ ತಿರ್ಕೊಂಡಿದ್ದೆ ನಾನು ರೀಸೆಂಟಾಗಿ ವೀಡಿಯೋದಲ್ಲೇ ಹೇಳಿದ್ದೆ ನಿಮಗೆ, 2 months 1 month 1 month ಮುಂಚೆನೇ ಬಾಜಿನೇ ತಿರ್ಕೊಂಡಿದ್ದೆ. ಅದು ಬಂದ್ಬಿಟ್ಟು ಅಷ್ಟು ಕಷ್ಟ ಇರುತ್ತೆ ಅಕ್ಕಿನ ಇದು ಮಾಡ್ಕೊಳೋದು. ಸುಮ್ಮನೆ ಎತ್ಕೊಂಬಂದಿದ ತಕ್ಷಣ ಅಕ್ಕಿ ಆರ್ಬಿಡ್ಬೇಕಂತಂದ್ರೆ ಅಕ್ಕಿ ಆರಲ್ಲ, ಅಕ್ಕಿ ಆರ್ತೈತೆ, 2 ಅವರ್ ಆಗಿದೆ. ಸೊ ನಿಮಗೆಲ್ಲ ಅಪ್ಡೇಟ್ ಮಾಡ್ತೀನಿ, ಪಟ್ಟಾಗುಲ್ಲೆಲ್ಲ ನೀವು ನೋಡ್ಕೊಳ್ಳಿ. ನಾನು ಬೆಳಗ್ಗೆ 4 ಗಂಟೆಗೆ ಬರ್ತಾಯಿದ್ದೀನಿ ಮೇಲೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ಸರಿನಾ? ಯಾಕಂದರೆ ಕಾಲೇಜ್ ಬಂದ್ಬಿಟ್ಟು ನನಗೆ 8 o'clock start ಆಗುತ್ತೆ. ಸೊ ಅದಕ್ಕೆ ಮುಂಚೆ ನನಗೆ ಬೇರೆ ಕೆಲಸನೂ ಇದೆ ಸೆಂಟ್ರಲ್ಲಿ, ಪ್ರಾಕ್ಟೀಸೇ ಇರಲಿ ಮತ್ತು ಬೇರೆ ಕೆಲಸ ಇರಲಿ. ಬೆಳಗ್ಗೆ ಬೆಳಗ್ಗೆ ಫಸ್ಟು ಬಂದುಬಿಟ್ಟು ಅಕ್ಕಿ ಓಪನ್ ಮಾಡಿಬಿಟ್ಟು 4 ಗಂಟೆಗೆ ಬಂದುಬಿಟ್ಟು ಪಟಾಗುಗಳಿಗೆಲ್ಲ ಬರೀ ಅಪ್ಪ ಅಮ್ಮ ತಿನ್ನಿಸಿದ್ರೆ ಸರಿ ಹೋಗೋಲ್ಲ. ನಾವು ಕಡಲೆಕಾಳು ಅದೆಲ್ಲ ನಿಮಗೆಲ್ಲ ಗೊತ್ತಿರೋದು, ನಾನು ಪ್ರೀವಿಯಸ್ ವೀಡಿಯೋಲ್ಲಿ ಏನೇನು ಹಾಕ್ತೀನಿ ಎಲ್ಲ ನೋಡಿದ್ದೀನಿ. ಯಾರಾದರೂ ವೀಡಿಯೋ ನೋಡಿ ಅಂದರೆ ಹೋಗಿ ನೋಡಿ, ಸರಿನಾ? ಸೊ ಹಾಕಿದ್ದೀನಿ, ಇದರಲ್ಲೇ ಇದೆ. ಅಕ್ಕಿ ಆರ್ತೈತಲ್ಲ, ಸೊ ಅದಕ್ಕೆಲ್ಲ ಮುಚ್ಚಿಬಿಡಿಕ್ ಬಿಟ್ಟಿದ್ದಾರೆ. ಪುನೀತ್ ಬೆಳಗ್ಗೆ ಫೋನ್ ಮಾಡಿಬಿಟ್ಟು ಜಲ್ದಿ ಬಾ ಮೇಲೆ 2 ಅವರ್ ಪಾಸ್ ಆಗಿದೆ ಅಂತೆಲ್ಲ. ಕೋಲ್ಡ್ ಆದಮೇಲೆ ತಿರ್ಗಾ ಇವಾಗ ತಿರ್ಗಾ ಅದು ಇದು ಬಂದಿದೆ. ಇದು ಅಥವಾ ಡೂಮನ ಬರೋ ವರ್ಷಕ್ಕೆ ಖಂಡಿತ ರೆಡಿ ಮಾಡ್ಕೊಬೋದು ಈಸಿಯಾಗಿ, ಏನು ತೊಂದರೆ ಇಲ್ದಿರ. ಮತ್ತು ಯಾರಾದರೂ ಇರ್ತೀರಲ್ಲ, ನಾವು ಬ್ರೋ ನಾವು ಆರಿಸ್ಬೇಕು ಟೂರ್ನಮೆಂಟ್ ಬಿಡಬೇಕು ಅನ್ನೋರಿಗೆ ಕೂಡ ನಾನು ಕೊಟ್ಟಿದ್ದೀನಿ. ಅಕ್ಕಿಗಳು ಇಲ್ಲ ಅಂತಿಲ್ಲ, ಅವ್ರದ್ದು ಏನೇ ಇರಲಿ ಅವರೆಲ್ಲ ಹೇಳಿದ್ದಾರೆ. ಲೈಕ್ ಅಕ್ಕಿಗಳು ಎಷ್ಟು ಅವರ್ ಆರಿದೆ ಎಲ್ಲ ಬಂದುಬಿಟ್ಟು ಅವ್ರು ಹೇಳಿದ್ದಾರೆ, ಸರಿನಾ? ಅಕ್ಕಿಗಳ್ದೆಲ್ಲ ನಾನು ನಿಮ್ಗೆ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡಿದ್ದೀನಿ, ಕೊಟ್ಟಿರೋರ ಹತ್ರ ರಿಸಲ್ಟ್ ಇದೆಯಾ ಅಲ್ವಾ ಅಂತ. ಆದರೆ ನಾನು ಕೊಟ್ಟಿರೋ ಅಕ್ಕಿದಲ್ಲಿ ಏನಾದ್ರು ಫಾಲ್ಟ್ ಇದ್ದರೆ ಖಂಡಿತ ನಾನು ಇದು ಮಾಡ್ಕೊಡ್ತೀನಿ ಅಂತ ಕೂಡ ಹೇಳಿದ್ದೀನಿ. ನಾನು ಅಕ್ಕಿಗಳು ಏನಕ್ಕೆ ಕೊಡ್ತಾಯಿದ್ದೀನಿ ಅದನ್ನು ಹೇಳ್ಬಿಡ್ತೀನಿ, ಸರಿನಾ? ಅಕ್ಕಿಗಳು ಏನಕ್ಕೆ ಕೊಡ್ತಾಯಿದ್ದೀನಿ ಅಂತೇಳಿದ್ರೆ, ಫಸ್ಟ್ಲಿ ಬಂದುಬಿಟ್ಟು ಈ ಅಕ್ಕಿ ಶೋಕಿದಲ್ಲಿ ಹೆಂಗಂತಂದರೆ ಅಕ್ಕಿ ಶೋಕಿ ಬೆಳೀತಾ ಇತ್ತು ಗುರು, ಸರಿನಾ? ನಾವು ಇವ್ರನ್ನೇ ನಂಬಿಟ್ಟು ಎತ್ಕೊಬೇಕು, ನನ್ನನ್ನೇ ನಂಬಿಟ್ಟು ಎತ್ಕೊಬೇಕು ಅಂತ ಅಲ್ಲ, ಸರಿನಾ? ಫಸ್ಟ್ ಅಕ್ಕಿ ಹಿಡಿದ್ಮೇಲೆ ಅಕ್ಕಿನ ನಿಮ್ಗೆ ಫ್ಯೂಚರ್ ಬರೋ ವೀಡಿಯೋಸಲ್ಲಿ ಕೂಡ ನಾನು ಹೇಳ್ಕೊಡ್ತೀನಿ ಅಕ್ಕಿನ ಹೆಂಗೆ ಕಂಡುಹಿಡಿಯೋದು ಅಂತ ಹೇಳ್ಬಿಟ್ಟು, ಅಕ್ಕಿಗಳು ಏನೇನು ಕ್ವಾಲಿಟೀಸ್ ಇರುತ್ತೆ ಡೀಟೇಲ್ಡಾಗಿ ಇದು ಮಾಡ್ತೀನಿ. ಪ್ಲಸ್ ಇಂಟರ್ವ್ಯೂಸು ಬರುತ್ತೆ, ಇಂಟರ್ವ್ಯೂಸಲ್ಲಿ ಕೂಡ ನೀವು ಚೆಕ್ ಮಾಡ್ಕೊಳ್ಳಿ ಹೆಂಗೆ ಏನೇನು ಹೆಂಗಿರಬೇಕು ಅಂತ, ಸರಿನಾ? ಮೈನ್ಲಿ ನಾನು ಏನಕ್ಕೆ ಅಕ್ಕಿಗಳು ಕೊಡೋದು, ಇವಾಗ ತಿರ್ಗಾ ಏನಕ್ಕೆ ಕಮ್ಮಿ ಸ್ಟಾಪ್ ಮಾಡಿದ್ದೀನಿ, ಕೊಟ್ಟರೆ ನನಗೆ ನಂಬಿಕೆ ಇರಬೇಕು ಅಂತ ಅಕ್ಕಿಗಳು ಮಾತ್ರ ಕೊಡೋದು. ಕಾಸು ಮಾಡಬೇಕು ಅನ್ಕೊಂಡ್ರೆ ನಾನು ಅಕ್ಕಿ ಡೈಲಿ ಸುಮಾರು ಜನ ನಿಮ್ಗೆ ಗೊತ್ತು, ಅವ್ರವ್ರ ಹೆಸ್ರುಗಳು ಬೇಡ, ಡೈಲಿ ಅಕ್ಕಿಗಳ್ದು ಸೇಲ್ಗೆ ಬರ್ತಾ ಇರುತ್ತೆ, ಸರಿನಾ? ಅಂತ ಕಂಟೆಂಟ್ ಮಾಡ್ಕೊತ ಹೋಗ್ಬಿಡ್ಬೋದು. ಅದೇನಾಗೋಗುತ್ತೆ, ಅದು ಸೆಲ್ಲರು ಬೈಯರ್ ಇದ್ರಲ್ಲಿ ಬಂದ್ಬಿಡುತ್ತೆ, ಸರಿನಾ? ನಾನು ಬಂದುಬಿಟ್ಟು ಅಕ್ಕಿ ಕಂಟೆಂಟ್ ಮಾಡ್ತಾ ಇರೋದು ಅಥವಾ ಕಂಟೆಂಟ್ಸ್ ಮಾಡ್ತಾ ಇರೋದು ಏನಕ್ಕೆ, ನಿಮ್ಮಿಂದ ಒಳ್ಳೆ ಸಪೋರ್ಟ್ ಸಿಗ್ತೈತೆ, ಆ ಸಪೋರ್ಟ್ ಹಂಗೆ ಬೆಳೆಸ್ಕೊಂಡು ಹೋಗಬೇಕು, ಆ ನಂಬಿಕೆ ಆ ಪ್ರೀತಿ ಬಂದ್ಬಿಟ್ಟು ಹಂಗೆ ಮೇಂಟೈನ್ ಮಾಡಬೇಕಂತ ಅಷ್ಟೇ. ಕಾಸು ಮಾಡ್ಬೇಕು ಅನ್ಕೊಂಡ್ರೆ ಡೈಲಿ ಇದೋಗುರು, ಅಲ್ಲಿಂದ ಎತ್ಕೊಂಬರೋದು, ಇಲ್ಲಿಂದ ಜಾಸ್ತಿ ಮಾಡ್ಕೊಳೋದು, ಆ ಥರ ಮಾಡ್ಕೊಬೋದು, ಇಲ್ಲ ಅಂತಿಲ್ಲ. ಏನು ಗೊತ್ತಾ, ಅದು ಬಂದ್ಬಿಟ್ಟು ಹೆಸ್ರು ಕೆಟ್ಟೋಗುತ್ತೆ ಫಸ್ಟ್ಲಿ. ನನಗೆ ಬಂದ್ಬಿಟ್ಟು ಲೇಟಾಗಿ ನಾನೇನು ಗೊತ್ತಾ, ನನ್ನ ಇಂಟೆನ್ಷನ್ ಏನಿತ್ತು ಅಂತಂದರೆ, ಒಳ್ಳೆ ಅಕ್ಕಿಗಳು ಕೊಟ್ಟರೆ ಆ ರಿಸಲ್ಟ್ ಆಗಿದ್ರೆ ಒಳ್ಳೆ ಟೈಮ್ ಸಿಗುತ್ತೆ ಅದನ್ನು. ಆಮೇಲೆ ಸ್ವಲ್ಪ ದೊಡ್ಡವ್ರು ಕೂಡ ನನಗೆ ಏನು ಸಜೆಸ್ಟ್ ಮಾಡಿದೆ ಅಂತಂದರೆ, ಶಿವರಾಜ್ ನೀನು ಬಂದುಬಿಟ್ಟು ಅಕ್ಕಿಗಳು ಕೊಡ್ತೀಯಾ, ನೀನು ಒಳ್ಳೆ ಅಕ್ಕಿ ಕೊಟ್ಟರು ಕೂಡ ಆರಿಸೋ ಕೆಪಾಸಿಟಿ ಅವ್ರಿಗಿರಬೇಕು, ಅದು ಕರೆಕ್ಟ್ ಐತಾನೆ. ಇವಾಗ ನಾನು ಅಕ್ಕಿ ಕೊಟ್ಬಿಡ್ತೀನಿ, ಅವ್ರು ಬಂದ್ಬಿಟ್ಟು ಆ ಅಕ್ಕಿನ ಆರ್ಸೋಕೆ ಗೊತ್ತಿಲ್ಲ ಅಂತೇಳಿದ್ರೆ ಅದು ಇದಾಗೋಗುತ್ತಲ್ಲ, ತಿರ್ಗಾ ತಪ್ಪು ನನ್ನೇ ಅನ್ಕೊತಾರೆ. ಅದು ನಾನು ಯೋಚನೆ ಮಾಡಿದ್ಮೇಲೆ ನನಗೆ ಗೊತ್ತಾಗ್ತದೆ. ಯಾಕಂದರೆ ತಪ್ಪುಗಳು ಮಾಡ್ತೀನಿ, ನಾನು ಲಾಸ್ಟ್ ವೀಡಿಯೋ ರೀಲು ಎಲ್ಲದರಲ್ಲಿ ಹೇಳಿದ್ದೀನಿ, ನಾನು ಎಲ್ಲಾದರೂ ತಪ್ಪು ಹೋಗ್ತಾ ಇದೆ ಅಂತ ದಯವಿಟ್ಟು ಒಂದು ಕಮೆಂಟ್ ಹಾಕಿ ಅಥವಾ ಪರ್ಸನಲಾಗಿ ಮೆಸೇಜ್ ಮಾಡಿ ಅದನ್ನು ಚೇಂಜ್ ಮಾಡ್ಕೊತೀನಿ ಅಂತ ಅದೇ ಥರ ಸಜೆಸ್ಟ್ ಮಾಡಿದ್ದಾರೆ ಸುಮಾರು ಜನ. ಸೊ ನಾನು ಅಕ್ಕಿ ಹಾಕಿದ್ರೆ ಕೂಡ ನನಗೆ ನಂಬಿಕೆ ಇರಬೇಕು, ಅದನ್ನು ಹೇಳಿದ್ರು, ನಿನಗೆ ನಂಬಿಕೆ ಇದೆಯಾ ಶಿವರಾಜ್, ನೀನು ಎತ್ಕೊಂಡು ಹೋಗ್ಕೊಡು. ಅದು ಆಮೇಲೆ ನಾನು ಕೊಟ್ಟ ಮೇಲೆ ಕೂಡ ಅಷ್ಟೇ, ಅಕ್ಕಿಗಳು ಏನಾದರೂ ಫಾಲ್ಟ್ ಇದ್ದರೆ ಕೂಡ ನಾನು ಖಂಡಿತ ಕಾಲ್ ಮಾಡಿ ನಾನು ಅದನ್ನು ಏನಾದರೂ ಆಗಿದ್ರೆ ನಾನು ಅದಕ್ಕೇನಾದರೂ ರಿಪ್ಲೇಸ್ ಮಾಡಿದ್ರೆ ಮಾಡ್ತೀನಿ. ಯಾಕಂದರೆ ನನಗೆ ಬೇಕಾಗಿರೋದು ಒಳ್ಳೆಯ ಹೆಸರು ಅಷ್ಟೇ, ಸರಿನಾ? ಇಲ್ಲ ಅಂತ ಹೇಳಿದ್ರೆ ನಾನು ಹೇಳ್ಬೋದು ಅಕ್ಕಿ ಕೊಟ್ಟ ಮೇಲೆ ನೀವು ಅಕ್ಕಿ ನಿಮ್ಮದೇ ಸರಿ, ನೀವೇ ಅದೇನಾದರೂ ಮಾಡ್ಕೊಳ್ಳಿ, ನಾನು ಬಿಟ್ಬಿಡ್ಬೋದು, ಹಂಗಲ್ಲ ಇಲ್ಲ, ಸರಿನಾ? ಅಕ್ಕಿ ಕೊಟ್ಟರೆ ಅದು ನನ್ನ ಜವಾಬ್ದಾರಿ, ಸರಿನಾ? ನೀವು ಅದಕ್ಕೇನೇ ಇರಲಿ ನಾನು ಹೇಳ್ಬಿಟ್ಟು ನಿಮ್ಗೆ ಮಾಡಿಸ್ಬೇಕು. ಇವತ್ತು ಆ್ಯಕ್ಚುಲಿ ಏನು ಮಾಡ್ಬೇಕು ಅನ್ಕೊಂಡಿದ್ದೆ ಅಂತಂದರೆ, ಅಕ್ಕಿನ ಬಂದುಬಿಟ್ಟು ಟೂರ್ನಮೆಂಟ್ಗೆ ಹೆಂಗೆ ಬಿಡ್ತಾರೆ ಅಕ್ಕಿನ ಅದೇ ಥರ ಬಿಡೋಣ ಅಂದ್ಕೊಂಡಿದ್ದೆ. ಇದನ್ನು ನೋಡು, ಇವ್ನು ಬಂದ್ಬಿಟ್ಟು ಜಲ್ದಿ ಬಂದ್ಬಿಟ್ಟು ಬಿಟ್ಬಿಟ್ಟಿದ್ದಾನೆ ಅಕ್ಕಿನ. ಅವನು ಟಕ್ಕಂತ ಅವ್ನಿಗೆ ಯಾವಾಗ ಅವ್ನು ಬಂದ್ಬಿಟ್ಟು ಆ್ಯಕ್ಚುಲಿ ಈ ಅಕ್ಕಿಗೆ ಸುಳ್ಳಲ್ಲಿ ಬಿಡ್ದು ಅವ್ನು ತುಂಬ ಕಷ್ಟಪಟ್ಟ. ಮತ್ತು ಅನಿಲ್ ಹುಡ್ಗನೂ ಅಷ್ಟೇ, ಏನೇ ಅಕ್ಕಿಗಳೆಲ್ಲ ಇದು ಕ್ಲೀನ್ ಮಾಡ್ತಾಯಿದ್ರು ಅವನು ಎಲ್ಲ ನೋಡ್ಕೊತವನೆ. ನನ್ನ ಒಬ್ಬನ ಕೈಯಿಂದನೇ ಇಷ್ಟೆಲ್ಲ ಸಾಧ್ಯ ಆಗಿಲ್ಲ, ಸರಿನಾ? ನಾನು ವೀಡಿಯೋ ಮಾಡೋಕ್ಕೆ ಕಾರಣ ನಾನು ಮುಂದೆ ಇದ್ದು ವೀಡಿಯೋ ಮಾಡಿದ್ದು ಪುನೀತೆ, ಸರಿನಾ? ನಾನು ಯಾರೇ ಏನೇ ಅಂದ್ಕೊಳ್ಳಿ, ಸರಿ, ನಾನು ಬೆಳೀತಾ ಇದ್ದಾಗ ಅವನೇ ಮುಂದೆ ನಿಂತ್ಕೊಂಡು ವೀಡಿಯೋ ಮಾಡಿದ್ದು, ಸರಿನಾ? ಇವಾಗ ಅಕ್ಕಿನ ಎಲ್ಲ ಏನೇ ಇರಲಿ ನಿಮಗೆಲ್ಲ ಗೊತ್ತು, ಇಲ್ಲಿ ಗಂಟ ಇಲ್ಲಿ ಎಷ್ಟು ಗಂಟೆ ಬಂದಿದ್ದೀರಿ. ಅಕ್ಕಿನ ಸುಮ್ಮನೆ ಆರಿಸ್ತಾ ಇದ್ದೀನಿ, 2 ಅವರ್ಸು 3 ಅವರ್ಸ್ ಎಲ್ಲ ಟೂರ್ನಮೆಂಟ್ ಬಿಡ್ಬೇಕು ಅಂದ್ಕೊಂಡಿದ್ದೆ, ಆದರೆ ಈಗ ಆಗಿಲ್ಲ. ಖಂಡಿತ ನಾನು ಬಿಟ್ಟೇ ಬಿಡ್ತೀನಿ, ಸರಿನಾ? ನಿಮ್ಮ ನಂಬಿಕೆನ ಯಾವಾಗ ನಾನು ಅಲ್ಲಿ ಮಾಡ್ಕೊಳಲ್ಲ, ನನ್ನ ಕೈಯಲ್ಲಿ ಆದಷ್ಟು ಗೊತ್ತಾ, ಹೆಂಗೆ ಗೊತ್ತಾ, ಬರೀ ಕಡಲೆಕಾಳು ಅದರಲ್ಲಿ ನಾವು ಬಂದುಬಿಟ್ಟು ಇದರಲ್ಲಿ ಯಾರು ಹೆಂಗೆ ಅಂತ ನಮ್ಗೆ ಗೊತ್ತಾಗಲ್ಲ. ಅಕ್ಕಿನ ಆರಿಸೋದು ಬಂದ್ಬಿಟ್ಟು ಬೇರೆ ಬೇರೆ ಥರ ಆರಿಸ್ಕೊಂಡ್ಬಿಡ್ತಾರೆ, ಸರಿನಾ? ಒಂದು ಅಕ್ಕಿ ಟೈಮ್ ಆಗ್ಬೇಕಂತೇಳಿದ್ರೆ ನೀವೇ ನೋಡಿ, 1.5 ವರ್ಷ ಆದಮೇಲೆ ಅಕ್ಕಿ 2 ಅವರ್ 3 ಅವರ್ಸ್ ಆರ್ಸೋಕೆ ಇಷ್ಟು ಕಷ್ಟಪಡ್ತಾ ಇದ್ದೀನಿ, ಸರಿನಾ? ಅದೇ ಥರ ಫಸ್ಟು ಬಂದುಬಿಟ್ಟು ಏನು ಮಾಡಬೇಕು, ಬ್ಲಡ್ ಲೈನ್ ಚೆನ್ನಾಗಿರಬೇಕು. ಬ್ಲಡ್ ಲೈನ್ ಚೆನ್ನಾಗಿದ್ದು ನೀವು ಫಸ್ಟು ಜೋಡಿ ಹಾಕೋದು ಹೆಂಗಂತೇಳಿದ್ರೆ ಜೋಡಿಗಳು ಹಾಕೋದು ಕಲ್ತ್ಕೊಬೇಕು. ಜೋಡಿಗಳು ಹಾಕೊಳೋದು ಕಲ್ತ್ಕೊಳೋದು ಏನು ನಿಮ್ಗೆ ಬೇರೆಯವ್ರು ಹೇಳ್ಕೊಡೋದಲ್ಲ, ಹಂಗೆಲ್ಲ ಬೇಡ. ನೀವು ಎಕ್ಸ್ಪೆರಿಮೆಂಟ್ ಮಾಡಿ, ಅದಕ್ಕೆ ಇದಕ್ಕೆಲ್ಲ ಜೋಡಿಗಳು ಹಾಕಿ ಮಿಕ್ಸ್ ಮಾಡಿ ಹಾಕ್ತಾ ಇರಿ. ನೀವು ಜೋಡಿಗಳು ಒಂದ್ರಲ್ಲಿ ರಿಸಲ್ಟ್ ಬಂತಾ ಅದನ್ನ ನೋಡ್ಕೊಳ್ಳಿ, ತಿರ್ಗಾ ಬೇರೆದಕ್ಕೆ ಹಾಕಿ, ಆ ರಿಸಲ್ಟ್ ಯಾವ್ದು ಬಂದಿದೆ ಅದನ್ನ ಮೈಂಡಲ್ಲಿ ಇಟ್ಕೊಳ್ಳಿ, ತಿರ್ಗಾ ಹಾಕ್ತಾನೆ ಇರಿ. ಯಾವ್ದಾದ್ರು ರಿಸಲ್ಟ್ ಬರುತ್ತೋ ಮೈಂಡಲ್ಲಿ ಇಟ್ಕೊಳ್ಳಿ, ತಿರ್ಗಾ ಸೆಕೆಂಡ್ ಬ್ಯಾಚ್ ಮಾಡಿ, ಸರಿನಾ? ಸೆಕೆಂಡ್ ಬ್ಯಾಚ್ ಮಾಡಿದ್ರೆ ತಿರ್ಗಾ ಬ್ಯಾಕ್ ಟು ಬ್ಯಾಕ್ ರಿಸಲ್ಟ್ ಬರ್ತದೆ, ಅದರಲ್ಲೇ ಜೋಡಿ ಮಾಡಿಸಿ, ಬೇರೆದಕ್ಕೂ ಮಾಡಿಸಿ. ನೀವು ಆ ಥರ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾಗಲೇ ನಿಮಗೂ ಗೊತ್ತಾಗೋದು. ಬೇರೆಯವ್ರು ಬಂದು ಹೇಳ್ತಾರೆ ಅದನ್ನೇ ಜೋಡಿ ಹಾಕ್ಬಿಡು, ಸರಿನಾ? ಅದು ಅವ್ರ ಎಕ್ಸ್ಪೀರಿಯನ್ಸಲ್ಲೇ ಇರ್ತಾರೆ. ನಿಮ್ಗೆ ಎಕ್ಸ್ಪೀರಿಯನ್ಸ್ ಬರ್ಬೇಕಂತಂದರೆ ಫಸ್ಟ್ ನೀವು ಮಾಡಬೇಕು. ಇದು ಇವತ್ತೇನಕ್ಕೆ ಜಾಸ್ತಿ ಮಾತಾಡ್ತಾ ಇದ್ದೀನಿ ಅಂತಂದರೆ ಏನೇನು ಆಗ್ತೈತೆ ಏನೇನು ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಇದು ಮಾಡ್ತಾಯಿದ್ದೀನಿ, ಸರಿನಾ? ಸೊ ಎಲ್ಲರಿಗೂ ಏನೇ ಆಗಲಿ, ಇದು ಸುಮಾರು ಜನ ಒಳ್ಳೊಳ್ಳೆ ಟೈಮಿಂಗ್ ಬಿಟ್ಟಿದ್ದಾರೆ, ಎಲ್ಲ ಬಿಟ್ಟಿದ್ದಾರೆ. ಒಂದು 14 ಅವರೆಲ್ಲ ಅದು ಬಿಟ್ಟಿತ್ತು. ತಿರ್ಗಾ ಪೈಪ್ಲೈನ್ ಬಾಬುನ ಅವ್ರದ್ದು ಇದರಲ್ಲಿ ದಾವಡಿದಲ್ಲಿ ಕೂಡ 13 ಅವರ್ ಚಿಲ್ಲರೆ ಕೂಡ ಬಿಟ್ಟಿದ್ರು. ಸೊ ತುಂಬ ಖುಷಿ ಆಗುತ್ತೆ ಅದೆಲ್ಲ ಬಿಡೋ. ಇನ್ನೂ ಹೋಗ್ತಾ ಹೋಗ್ತಾ ಅವರಂತನೆಲ್ಲ ಸುಮಾರು ಜನ ಹಳ್ಳಿಗಳು ಬಿಟ್ಟಿದ್ದಾರೆ, ಆದರೆ ಅವ್ರದ್ದು ಹೆಸರುಗಳೆಲ್ಲ ಟಕ್ ಅಂತ ಯಾರಿಗೂ ಗೊತ್ತಾಗಲ್ಲ, ಸರಿನಾ? ಹಳ್ಳಿ ಸೈಡ್ಗಳಲ್ಲಿ ಕೂಡ ಬಿಡ್ತಾರೆ, ಹಾಸನ್ನು, ಧಾರವಾಡ ಆ ಸೈಡ್ ಕೂಡ ತುಂಬ ಚೆನ್ನಾಗಿ ಬಿಡ್ತಾರೆ ಅಕ್ಕಿಗಳನ್ನ. ಎಲ್ಲರೂ ಏನಂತೇಳಿದ್ರೆ ಅವ್ರವ್ರ ಕಷ್ಟ ಅವ್ರುಗಳ್ಗೆ ಗೊತ್ತಾಗುತ್ತೆ ಅಕ್ಕಿನ ಬಿಡೋದು ಹೆಂಗೆ ಅಂತ. ಅವ್ರ ಕಷ್ಟಕ್ಕೆ ಅವ್ರ ಪ್ರತಿಫಲ ಸಿಗ್ತೈತಾ? ನಾವು ಅಷ್ಟೇ, ಇವಾಗ ಅಕ್ಕಿನ ಬಿಡ್ತಾ ಇದ್ದೆ ಅಂದರೆ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಎರಡು ಎಲ್ಲ ಟೈಮ್ ಬರಬೇಕಾಗತ್ತೆ. ಎಲ್ಲ ಕೆಲಸಗಳು ಬಿಟ್ಕೊಂಡು ಟೂರ್ನಮೆಂಟ್ ಇದ್ದಾಗ ಎಲ್ಲ ಕೆಲಸಗಳು ಬಿಟ್ಕೊಂಡು ಕೂತ್ಕೊಬೇಕಾಗತ್ತೆ. So as a student, as a athlete ನಾನು ಬಂದ್ಬಿಟ್ಟು ಸ್ಪೋರ್ಟ್ಸಲ್ಲಿ ಇದ್ದಾಗ ಇದರಲ್ಲಿ ಇದ್ದೀನಿ ಅಂತಾನೆ. ಸೊ ಅದಕ್ಕೆ ಇದ್ದು ಮಾಡೋಕ್ಕಾಗ್ತಾಯಿಲ್ಲ. ಸೊ ಖಂಡಿತ ಬರೋ ಫ್ಯೂಚರಲ್ಲಿ, ಅಂದರೆ ಬರೋ ಸೀಸನ್ಗೆ ಏನೇ ಆಗಲಿ, 3 ಅವರ್, 4 ಅವರ್, 5 ಅವರ್ ಅಥವಾ 2 ಅವರ್, 1 ಅವರ್ ಏನೇ ಇರಲಿ, ಅಕ್ಕಿನ ಆರ್ಸೋಣ, ನೋಡೋಣ ಏನಾಗುತ್ತೆ ಅಂತ. ಅಕ್ಕಿ ನಾನು ಬಿಡೋಕ್ಕೆ ಮುಂಚೆ ತಯಾರಿ ಹಿಂಗೆ ಮಾಡ್ಕೊಂಡ್ರೆ ಅಕ್ಕಿ ಏನಾಗ್ತೈತೆ ಅಂತ ಲೈವಲ್ಲಿ ಕೂಡ ತೋರಿಸಿದ್ದೀನಿ ನಿಮ್ಗೆ. ಯಾರು ನೋಡಿದ್ರೆ ಹೋಗಿ ನೋಡಿ. 2 ಅವರ್ ಆಗಿದೆ, ಇನ್ನೂ ಆರ್ತೈತೆ. ಇದ್ರದ್ದು ಬಂದುಬಿಟ್ಟು ಬರೋ ವಾರದಲ್ಲಿ, ಸರಿನಾ, ಟೂರ್ನಮೆಂಟ್ಗೆ ಏನೇನು ಪ್ರೊಸೀಜರ್ ಇರುತ್ತೆ, ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಬಿಡ್ತೀರಿ, ದಸ್ತಾ ಮಾಡೋದು ಹೆಂಗೆ ದಸ್ತಾ ಮಾಡ್ತಾರೆ, ಛತ್ರಿ ಮೇಲೆ ಎಷ್ಟು ಹಕ್ಕಿಗಳಿರಬೇಕು, ಬಿಲ್ಡಿಂಗ್ ಮೇಲೆ ಇರ್ತೀರಾ, ಸೊ ಅದೇ ಪ್ರೊಸೆಸ್ನ ಫಾಲೋ ಮಾಡೋಣ, ನೋಡೋಣ ಏನಾಗುತ್ತೆ ಅಂತ. ಸೊ ಇವತ್ತು ವೀಡಿಯೋ ತುಂಬ ಮಾತಾಡ್ಬಿಟ್ಟಿದ್ದೀನಿ. ಸೊ ಟೆನ್ಷನ್ ಸ್ವಲ್ಪ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಸರಿನಾ? ಸ್ವಲ್ಪ ಮಾತಾಡ್ಬೇಕು ಅನ್ಸಿದ್ದು ಮಾತಾಡ್ತಾ ಇದ್ದೀನಿ. ಸೊ ಏನಾದ್ರು ತಪ್ಪು ಮಾಡಿದರೆ ಕ್ಷಮಿಸ್ಬಿಡ್ರಿ. ಮತ್ತು ತಿರ್ಗಾ ಒಂದು ಸೆಕೆಂಡ್ ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಸಿಗೋಣ ಇನ್ನೊಂದು ವಿಡಿಯೋ. Love you all.